ನಮಸ್ಕಾರ ವೀಕ್ಷಕರೇ, ನಿಮ್ಮೆಲ್ಲರಿಗೂ ಅತ್ತೆ ಸೊಸೆ ಅಡುಗೆ ಮನೆಗೆ ಸ್ವಾಗತ. ಎಲ್ಲರೂ ವಿಚಾರ ಮಾಡಕತ್ತಿರಬೇಕು, ಏನಪ್ಪ ಇವ್ರು ಇಷ್ಟು ದಿನ ಆಯ್ತು ಯಾವುದೂ ವಿಡಿಯೋ ಅಪ್ಲೋಡ್ ಮಾಡೇ ಇಲ್ಲ ಅಂತ. ನಿಮಗೆಲ್ಲ ಗೊತ್ತಿದ್ದಿದ್ದೈತಿ, ಈಗ ಮದ್ವೆ ಸೀಸನು, ಫಂಕ್ಷನ್ ಸೀಸನ್ ನಡೆದ್ಬಿಟ್ಟಾವು. ಅದ್ರಾಗ ನಾವು ಸ್ವಲ್ಪ ಬ್ಯುಸಿ ಇದ್ವಿ. ನಮ್ಮ ವೀಕ್ಷಕರಿಗೆ ನಿರಾಸೆ ಮಾಡೋದು ಬೇಡ ಅಂತ ಈಗ ನಾವು ಒಂದು ಸ್ನ್ಯಾಕ್ ಐಟಮ್ ತೋರ್ಸಾಕತ್ತೀವಿ. ಪಟಾಪಟ್ ಅಂತ ಮಾಡೋದು, ಪಾಪಡನ್ನ ಯೂಸ್ ಮಾಡಿಕೊಂಡು ಪಾಪಡ್ ಕಟೋರಿ ಚಾಟ್ನ ಮಾಡೋದು ತೋರ್ಸಾಕತ್ತೀವಿ. ಭಾಳ ಟೇಸ್ಟಿ ಇರ್ತೈತಿ. ಈವ್ನಿಂಗ್ ಸ್ನ್ಯಾಕ್ಸು ಟ್ರೈ ಮಾಡ್ಬೋದು. ಇದಕ್ಕೆ ಬೇಕಾಗೋ ಸಾಮಗ್ರಿಗಳು: ಪಾಪಡ್ ತೊಗೊಂಡಿವಿ ನಾವಿಲ್ಲಿ, ಮೆಣಸಿನ ಹಪ್ಪಳ ಮತ್ತು ಸ್ವಲ್ಪ ಸೇವ್ ತೊಗೊಂಡಿವಿ, ಮತ್ತು ಇದು ಚಾಟ್ ಮಸಾಲ, ಅಚ್ಕಾರದ ಪುಡಿ, ಉಪ್ಪು, ಹಸಿಮೆಣಸಿನ್ಕಾಯಿ ಸ್ವಲ್ಪ, ಗ್ರೀನ್ ಚಟ್ನಿ. ಲಾಸ್ಟ್ ವೀಡಿಯೋನಾಗ ತೋರಿಸಿ ನಾವು ಗ್ರೀನ್ ಚಟ್ನಿ ಹೆಂಗೆ ಮಾಡೋದಂತ ಅದು. ಇದು ಬೇಯಿಸಿದ್ದು ಬಟಾಣಿ ಮತ್ತು ಬೇಯಿಸಿದ್ದ ಆಲೂಗಡ್ಡೆ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಟೊಮೆಟೊ, ಇವನ್ನೆಲ್ಲ ಸಣ್ಣಗೆ ಚಾಪ್ ಮಾಡ್ಕೊಂಡಿವಿ. ಆನಿಯನ್ ಇವೆಲ್ಲ ಸ್ವಲ್ಪ ಸಣ್ಣಗೆ ಚಾಪ್ ಮಾಡ್ಕೋಬೇಕು, ಅಂದ್ರೆ ಭಾಳ ಟೇಸ್ಟ್ ಕೊಡ್ತಾವೆ. ಮೊದಲಿಗೆ ಸ್ವಲ್ಪ ಎಣ್ಣೆ ಕಾಯಕ್ಕೆ ಇಟ್ಕೊಂಡು ಇಂಥದ್ದೊಂದು ಕರಿ ಚಮಚ ಇಡಬೇಕು. ಅದ್ರ ಮೇಲೆ ಈ ಪಾಪಡ್ ಇಟ್ಟು ಇನ್ನೊಂದು ಸ್ಪೂನ್ಲೆ ಅದನ್ನು ಪ್ರೆಸ್ ಮಾಡಬೇಕು. ಯಾಕಂದ್ರೆ ಅದು ಕಟೋರಿ ಶೇಪ್ ಒಳಗೆ ಬರಬೇಕಲ್ಲ, ಅದಕ್ಕೆ ಇದನ್ನು ಪ್ರೆಸ್ ಮಾಡಬೇಕು. ನೀಟಾಗಿ ಪ್ರೆಸ್ ಮಾಡಿಕೊಂಡು ಕಟೋರಿ ಶೇಪ್ ಬರುವಂಗೆ ಎಣ್ಣೆ ಒಳಗೆ ಡೀಪ್ ಫ್ರೈ ಮಾಡ್ಕೋಬೇಕು. ನಾರ್ಮಲ್ಲಾಗಿ ಮಸಾಲ ಪಾಪಡ ಅದು ಇದು ಮಾಡೇ ಇರ್ತೀರಿ, ಇದನ್ನು ಒಂದು ಸಲ ಟ್ರೈ ಮಾಡಿ, ಡಿಫ್ರೆಂಟ್ ಆಗಿರ್ತೈತಿ, ಎಲ್ಲರಿಗೂ ಭಾಳ ಲೈಕ್ ಆಗ್ತೈತಿ. ಈವ್ನಿಂಗ್ ಚಾ ಟೈಮಿಗಂತೂ ಭಾಳ ಒಳ್ಳೆ ಕಾಂಬಿನೇಷನ್ ಇದೆ ಸ್ನ್ಯಾಕು. ಈ ರೀತಿ ಕಟೋರಿ ಟೈಪ್ ಫ್ರೈ ಮಾಡ್ಕೋಬೇಕು. ಎಲ್ಲ ಪಾಪಡನ್ನ ಈ ರೀತಿ ಕಟೋರಿ ಟೈಪ್ ಫ್ರೈ ಮಾಡಿಕೊಂಡು ತೆಗೆದಿಟ್ಕೊಳ್ಳೋಣ. ಈಗ ನಮ್ಮ ಪಾಪಡ್ ರೆಡಿ ಆಗ್ಯಾವ ಕಟೋರಿ ಶೇಪ್ ಒಳಗೆ. ಈಗ ಇದಕ್ಕೆ ಫಿಲ್ಲಿಂಗ್ ಮಾಡ್ಕೋಬೇಕು ನಾವು. ಈ ರೀತಿ ಸ್ವಲ್ಪ ಕೆಂಪಗನ ಫ್ರೈ ಆಗಬೇಕು ಅವು, ಅಂದ್ರೆ ಟೇಸ್ಟ್ ಭಾಳ ಕೊಡ್ತಾವೆ. ಈಗ ಫಿಲ್ಲಿಂಗಿಗೆ ಫಸ್ಟ್ ಬೇಯಿಸಿದ ಆಲೂಗಡ್ಡೆ ಎಲ್ಲ ಸ್ವಲ್ಪ ಸ್ವಲ್ಪ ಹಾಕೋಬೇಕು. ಬೇಯಿಸಿದ ಆಲೂಗಡ್ಡೆ ಹಾಕ್ಕೊಳಕತ್ತೀವಿ. ಮಕ್ಕಳಿಗೆ ಭಾಳ ಇಷ್ಟ ಆಕೈತಿ ಇದು, ಯಾಕಂದ್ರೆ ಚಾಟ್ ಐಟಮ್ ಅಲ್ಲ, ಮಕ್ಕಳಿಗಂತೂ ಸೇರೇ ಸೇರ್ತೈತಿ. ಮತ್ತು ಈಗ ಇದಕ್ಕೆ ನೆಕ್ಸ್ಟ್ ಬೇಯಿಸಿದ ಬಟಾಣಿ. ಬಟಾಣಿ ಬದಲಿ ನೀವು ಕಡ್ಲೆಕಾಳು ಹಾಕ್ಕೋಬೋದು. ಬಟಾಣಿ ಬೇಡಪ್ಪ ನಮ್ಗೆ ಅಂತಂದ್ರೆ ಕಡ್ಲೆಕಾಳು, ಕುದಿಸಿದ ಕಡ್ಲೆಕಾಳು ಏನು ಬರ್ತಾವಲ್ಲ ಅದನ್ನು ನೀವು ಇದಕ್ಕೆ ಯೂಸ್ ಮಾಡ್ಕೋಬೇಕು. ಈಗ ಸಣ್ಣಗೆ ಚಾಪ್ ಮಾಡಿಟ್ಕೊಂಡಿದ್ದಂಥ ಈರುಳ್ಳಿ ಹಾಕಾಕತ್ತೀವಿ. ಎಲ್ಲದಕ್ಕೂ ಈರುಳ್ಳಿ ಹಾಕಬೇಕು. ಈರುಳ್ಳಿ ಆದ್ಮ್ಯಾಗ ಟೊಮೆಟೊ, ಇದನ್ನು ಸಣ್ಣಗೆ ಚಾಪ್ ಮಾಡ್ಕೊಂಡಿರ್ಬೇಕು. ಈರುಳ್ಳಿ, ಟೊಮೆಟೊ ಇವನ್ನೆಲ್ಲ ಸ್ವಲ್ಪ ಸಣ್ಣಗೆ ಚಾಪ್ ಮಾಡ್ಕೊಂಡ್ರೆ ತಿನ್ನೋಕೆ ಮಜಾ ಬರ್ತೈತೆ ಅದು.
ಈಗ ಇದಕ್ಕೆ ಸ್ವಲ್ಪ ಹಸಿಮೆಣಸಿನ್ಕಾಯಿ, ಅಚ್ಚ ಖಾರದ ಪುಡಿನೂ ಯೂಸ್ ಮಾಡಕತ್ತೀವಿ. ಸ್ವಲ್ಪ ಹಸಿಮೆಣಸಿನ್ಕಾಯಿ ಹಾಕಿದ್ರೆ ಇನ್ನೂ ಟೇಸ್ಟ್ ಬರ್ತೈತಿ. ಚಹಾ ಕುಡಿಯೋ ಟೈಮಿಗೆ ಒಳ್ಳೆ ಸ್ನ್ಯಾಕ್ ಐಟಮ್ ಇದು, ಮಾಡ್ಕೊಂಡು ತಿನ್ಬೋದು. ಅಥವಾ ಮನೆಗೆ ಯಾರು ಗೆಸ್ಟ್ ಬಂದಾಗೂ ನೀವು ಮಾಡಿಕೊಡ್ಬೋದು ಇದನ್ನು. ದಿಢೀರಂತ ಆಗುತ್ತೆ, ಭಾಳ ಟೈಮ್ ತೊಗೊಳೋದಿಲ್ಲ. ಮನ್ಯಾಗಂತೂ ಪಾಪಡ್ ಇದ್ದೇ ಇರ್ತೈತೆ ರೆಡಿ. ಗ್ರೀನ್ ಚಟ್ನಿ ಹಾಕ್ಕೊಳಕತ್ತೀವಿ. ಈ ಗ್ರೀನ್ ಚಟ್ನಿ ಅಂತೂ ಹೆಂಗೆ ಮಾಡೋದಂತ ನಿಮಗೆ ಲಾಸ್ಟ್ 2-3 ವೀಡಿಯೋನ್ಯಾಗ ನಾವು ತೋರಿಸೀವಿ. ಮಾಡಿ ಸ್ವಲ್ಪ ಫ್ರಿಜ್ ಒಳಗೆ ಇಟ್ಕೊಂಬಿಟ್ರೆ ದಿಢೀರಂತ ಮನ್ಯಾಗ ಇದ್ದಿದ್ದು ಪಾಪಡ್ ತೊಗೊಂಡು ಈ ರೀತಿ ಚಾಟ್ ಮಾಡ್ಕೊಬೋದು, ನಾವು ಮಾಡಿಕೊಂಡು ತಿನ್ಬೋದು. ಈಗ ಇದಕ್ಕೆ ಸ್ವಲ್ಪ ಅಚ್ಚ ಖಾರದ ಪುಡಿ, ಮೆಣಸಿನ್ಕಾಯಿನೂ ಹಾಕಿದ್ವಿ, ಸ್ವಲ್ಪ ಅಚ್ಚ ಖಾರದ ಪುಡಿನೂ ಹಾಕತ್ತೀವಿ. ಮತ್ತು ಸ್ವಲ್ಪ ಸಾಲ್ಟ್, ಯಾಕಂದ್ರೆ ನಾವು ಆಲೂಗಡ್ಡೆ ಮತ್ತು ಬಟಾಣಿನ ಹಂಗೆ ಪ್ಲೇನ ಬೇಯಿಸ್ಕೊಂಡಿರ್ತೀವಿ, ಅದಕ್ಕೆ ಮ್ಯಾಲೆ ಸ್ವಲ್ಪ ಉಪ್ಪು ಬೇಕು. ಹಾಗಾಗಿ ನಿಮ್ಗೆ ಎಷ್ಟು ಬೇಕು ರುಚಿಗೆ ತಕ್ಕಷ್ಟು ಉಪ್ಪನ್ನ ಅದಕ್ಕೆ ಹಾಕೋಬೇಕು. ಮತ್ತು ಈಗ ಚಾಟ್ ಮಸಾಲ ಸ್ವಲ್ಪ, ಚಾಟ್ ಮಸಾಲ ಏನಿರ್ತೈತಲ್ಲ ಅದನ್ನು ಅಷ್ಟಕ್ಕೂ ಸ್ವಲ್ಪ ಸ್ವಲ್ಪ ಹಾಕ್ಬೇಕು. ಈಗ ಇನ್ನು ಯಾರ್ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲೋ ಸಬ್ಸ್ಕ್ರೈಬ್ ಮಾಡಿರಿ. ಅಂದ್ರೆ ನಾವೇನೇನು ಹೊಸ ಹೊಸ ಸವಿರುಚಿ ಹಾಕ್ತೀವಿ ನಿಮಗೆ ನೋಟಿಫಿಕೇಷನ್ ಬರ್ತೈತಿ, ನಿಮಗೆ ನೋಡೋಕೆ ಅನುಕೂಲ ಆಗುತ್ತೆ. ಹಾಕಿದ ಮೇಲೆ ಈಗ ಸೇವ್ ಹಾಕ್ಕೊಳಕತ್ತೀವಿ ಲಾಸ್ಟಿಗೆ ಸ್ವಲ್ಪ ಸೇವು ಮತ್ತು ಸ್ವಲ್ಪ ಕೊತ್ತಂಬರಿ. ಕೊತ್ತಂಬರಿ ಸೊಪ್ಪಂತೂ ಲಾಸ್ಟಿಗೆ ಹಾಕ್ಬೇಕು ಯಾವಾಗೂ. ಲಾಸ್ಟ್ ಒಳಗೆ ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ಡಿಶ್ ಕಂಪ್ಲೀಟ್ ಆದಂಗೆ. ಈಗ ನಮ್ದು ಟೇಸ್ಟಿ ಯಮ್ಮಿ ಪಾಪಡ್ ಕಟೋರಿ ಚಾಟ್ ತಿನ್ನೋಕೆ ರೆಡಿ ಆಗೈತಿ. ಎಲ್ಲರೂ ಒಂದು ಸಲ ಟ್ರೈ ಮಾಡಿರಿ, ಹೆಂಗಿತ್ತು ಅಂತ ನಮಗೆ.
ಯಾರು ಏನೇ ಯೋಜನೆ ರೂಪಿಸಿಕೊಂಡಿದ್ದರೂ ಅಂತಿಮ ನಿರ್ಧಾರ ಮಾತ್ರ ಆ ಪರಮಾತ್ಮನದ್ದೇ ಎನ್ನುವ ನುಡಿಮುತ್ತಿನೊಂದಿಗೆ ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀವಿ. ನಿಮ್ಮೆಲ್ಲರಿಗೂ ನಮ್ಮ ವಿಡಿಯೋ ಇಷ್ಟವಾಗಿದ್ದಲ್ಲಿ ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಬೆಲ್ ಬಟನ್ ಪ್ರೆಸ್ ಮಾಡೋದನ್ನು ಮರಿಬೇಡ್ರಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಹೊಸ ಸವಿರುಚಿಯೊಂದಿಗೆ ಸಿಗೋಣ. ಎಲ್ಲರಿಗೂ ಧನ್ಯವಾದಗಳು.